ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಅಯೋಧ್ಯೆಯಂತೆ ಅಂಜನಾದ್ರಿ ಬೆಟ್ಟವನ್ನ ಅಭಿವೃದ್ಧಿ ಮಾಡಿ ಕೇಂದ್ರಕ್ಕೆ ಮನವಿ ಮಾಡುವೆ ಎಂದ ಶಾಸಕ ಜನಾರ್ದನ್ ರೆಡ್ಡಿ. ಮೋದಿಯವರು ಡಕೋಟಾ ಎಕ್ಸ್ಪ್ರೆಸ್ನಲ್ಲಿ ಓಡಾಡ್ತಾರಾ? ಬಿಜೆಪಿಯವರನ್ನ ಟೀಕಿಸಿದ ಸಚಿವ ಶಿವರಾಜ್ ತಂಗಡಗಿ. ಹನುಮಮಾಲೆ ವಿಸರ್ಜನೆ ಹಿನ್ನೆಲೆ ಗಂಗಾವತಿ ನಗರದಲ್ಲಿ ಸಂಕೀರ್ತನೆ ಯಾತ್ರೆ, ಶಾಸಕರು ಸೇರಿ ವಿವಿಧ ಗಣ್ಯರು ಭಾಗಿ. ವಾರ್ತೆಗಳ ವಿವರ. ಅಯೋಧ್ಯೆಯ ಅಭಿವೃದ್ಧಿ ಮಾಡಿದಂತೆ ಹನುಮನ ಜನ್ಮಸ್ಥಳವಾದ ಅಂಜನಾದ್ರಿಯ ಅಭಿವೃದ್ಧಿ ಮಾಡಬೇಕು ಎಂದು ಗಂಗಾವತಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿಯವರು ಕೇಂದ್ರಕ್ಕೆ ಮನವಿ ಮಾಡುವುದಾಗಿ ತಿಳಿಸಿದರು. ಗಂಗಾವತಿಯಲ್ಲಿಂದು ಹನುಮ ಮಾಲೆ ಧರಿಸಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಜನಾರ್ದನ್ ರೆಡ್ಡಿಯವರು, ಸಕಲ ಭಕ್ತರ ಅಪೇಕ್ಷೆಯಂತೆ ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರ ನಿರ್ಮಾಣಗೊಂಡು ಅಭಿವೃದ್ಧಿಯಾಗಿದೆ. ಅದೇ ರೀತಿ ರಾಮಭಕ್ತ ಹನುಮಂತನ ಜನ್ಮಸ್ಥಳವಾದ ಅಂಜನಾದ್ರಿಯನ್ನು ಕೂಡ ಅಭಿವೃದ್ಧಿ ಮಾಡಬೇಕು ಎಂದು ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಲಾಗುವುದು ಎಂದು ತಿಳಿಸಿದರು.
ತಾರೀಕು ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರು ರಾಮ ಮಂದಿರ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ದೇಶದಲ್ಲಿರುವಂಥ ನೂರ ಮೂವತ್ತು ಕೋಟಿ ಜನರ ಅಪೇಕ್ಷೆ ರಾಮ ಮಂದಿರ ಆಗಬೇಕಂತ ಏನಿತ್ತು, ಇವತ್ತು ಆ ಕೆಲಸ ಪೂರ್ಣಗೊಂಡಿದೆ. ಇವತ್ತು ಇಡೀ ದೇಶ ನಮ್ಮ ಕರ್ನಾಟಕ ರಾಜ್ಯದ ಕಡೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಗಂಗಾವತಿಯ ಅಂಜನಾದ್ರಿ ಕಡೆ ನೋಡ್ತಾ ಇದ್ದಾರೆ. ಹಾಗಾಗಿ ಕೇಂದ್ರ ಸರ್ಕಾರ, ಪ್ರಧಾನಮಂತ್ರಿಗಳು ಇವತ್ತು ಇಡೀ ಅಯೋಧ್ಯೆ ಯಾವ ರೀತಿ ಅಭಿವೃದ್ಧಿ ಮಾಡಿದಾರೋ ಆ ಒಂದು ಪ್ರಮಾಣದಲ್ಲಿ ರಾಮಭಕ್ತ ಹನುಮಂತ, ಹನುಮಂತ ಎಲ್ಲಿರ್ತಾನೋ ರಾಮ ಅಲ್ಲೇ ಇರ್ತಾನೆ. ಹಾಗಾಗಿ ಸಾಕ್ಷಾತ್ ಹನುಮನ ಜನ್ಮನಾಡು ಆಗಿರುವಂಥ ನಮ್ಮ ಕನ್ನಡ ನಾಡಲ್ಲಿ ಗಂಗಾವತಿಯಲ್ಲಿ ಹೆಚ್ಚಿನ ಒತ್ತು ಕೊಟ್ಟು ತಕ್ಷಣವೇ ಒಂದು ಅಂಜನಾದ್ರಿಯ ಅಭಿವೃದ್ಧಿಯನ್ನು ಮಾಡೋದ್ರ ಮೂಲಕ ಇಡೀ ವಿಶ್ವ ಗಮನ ಸೆಳೆಯುವಂಥ ಒಂದು ಕೆಲಸ ಆಗಬೇಕಾಗಿದೆ. ಕಲಿಯುಗದ ಪ್ರತ್ಯಕ್ಷ ದೈವ ಇವತ್ತು ಕಲಿಯುಗದಲ್ಲಿ ಜೀವಂತವಾಗಿ ನಮ್ಮ ಕಣ್ಣಿಗೆ ಪ್ರತ್ಯಕ್ಷ ಆಗುವಂಥ ದೈವ ಅಂದರೆ ಹನುಮಂತ.
ತಾವೇನೋ ಭೇಟಿಯಾಗಿ ತಾವೇನಾದ್ರು ಭೇಟಿಯಾಗಿ ಮನವಿ ಮಾಡ್ತೀರಾ ಅಂತ ಪ್ರಧಾನಿ?
ಇವತ್ತು ಖಂಡಿತವಾಗ್ಲೂ ಕೂಡ ನಾನು ನಮ್ಮ ಕ್ಷೇತ್ರದ ಪರವಾಗಿ, ಭಕ್ತಾದಿಗಳ ಪರವಾಗಿ ಇವತ್ತು ಎಲ್ಲ ಕೇಂದ್ರ ನಾಯಕರನ್ನ, ಪ್ರಧಾನಮಂತ್ರಿಗಳನ್ನು ಅವ್ರಿಗೆ ಮನವಿಯನ್ನು ಕೊಟ್ಟು ಅಂಜನಾದ್ರಿ ಅಭಿವೃದ್ಧಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಹೆಚ್ಚು ಅಭಿವೃದ್ಧಿ ಕೆಲಸಗಳನ್ನ ಕೈಗೆತ್ತಿಕೊಳ್ಳೋದಕ್ಕೆ ನಾನು ಮನವಿ ಮಾಡ್ತೀನಿ. ಸೊ ನಾವು ಇವತ್ತೇನಿದೆ, ಜನವರಿ ಇವತ್ತು ಇಪ್ಪತ್ತೆರಡು ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದೆ. ಒಂದು ಮಂಡಲ ಅಂದರೆ ನಲವತ್ತೆಂಟು ದಿನಗಳು, ಜನವರಿ ಇಪ್ಪತ್ತೆರಡರಿಂದ ನಲವತ್ತೆಂಟು ದಿನಗಳು ಪೂರ್ತಿ ಆದಮೇಲೆ ತಾಯಿ ತುಂಗಭದ್ರ ನೀರನ್ನು ತಗೊಂಡು ನೂರ ಎಂಟು ಪಂಚಲೋಹ ಕಲಸೆಗಳನ್ನು, ನೂರ ಎಂಟು ಪಂಚಲೋಹಗಳನ್ನು ತಗೊಳ್ಳೋದ್ರ ಮೂಲಕ ಸೊ ತುಂಗಭದ್ರಾ ತಾಯಿ ನೀರನ್ನು ನೂರ ಎಂಟು ಪಂಚ ಲೋಹಗಳ ಪಾತ್ರೆಗಳಲ್ಲಿ ಬಂಗಾರದ ಒಂದು ಮೆರುಗನ್ನು ಕೊಟ್ಟು ಶಾಶ್ವತವಾಗಿ ರಾಮನಿಗೆ ಅಭಿಷೇಕ ಮಾಡೋದಕ್ಕೆ ಅಂಜನಾದ್ರಿಯ ಹನುಮಂತನ ಕಡೆಯಿಂದ ಈ ಕ್ಷೇತ್ರದಲ್ಲಿರುವಂಥ ಎಲ್ಲ ಭಕ್ತಾದಿಗಳ ಜೊತೆಯಲ್ಲಿ ನಾನು ಹೋಗಿ ಆ ಶ್ರೀರಾಮಚಂದ್ರನಿಗೆ ಸಮರ್ಪಣೆ ಮಾಡ್ತೀನಿ.
ಪ್ರಧಾನಿ ನರೇಂದ್ರ ಮೋದಿ ಏನ್ ಡಕೋಟಾ ಎಕ್ಸ್ಪ್ರೆಸ್ನಲ್ಲಿ ಹೋಗ್ತಾರಾ ಎಂದು ಸಚಿವ ಶಿವರಾಜ್ ತಂಗಡಗಿ ಬಿಜೆಪಿಯವರನ್ನ ಟೀಕಿಸಿದರು. koppala ಜಿಲ್ಲೆಯ ಗಂಗಾವತಿ ತಾಲೂಕಿಗೆ ಆಗಮಿಸಿದ್ದ ಸಚಿವ ಶಿವರಾಜ್ ತಂಗಡಗಿಯನ್ನು ಭೇಟಿಯಾದ ಮಾಧ್ಯಮದವರೊಂದಿಗೆ ಮಾತನಾಡುತ್ತಾ, ಸಿದ್ದರಾಮಯ್ಯ ಹಾಗೂ ಜಮೀರ್ ಅಹಮದ್ ಪ್ರೈವೇಟ್ ಜೆಟ್ ವಿಮಾನದಲ್ಲಿ ಪ್ರಯಾಣಿಸಿದ ಬಗ್ಗೆ ಬಿಜೆಪಿಯವರು ಟೀಕಿಸುತ್ತಿದ್ದು, ಈ ವಿಚಾರವಾಗಿ ಮಾತನಾಡಿ ಪ್ರಧಾನಮಂತ್ರಿ ಹೋಗೋ ವಿಮಾನ ಹೇಗಿದೆ, ಅವರೇನು ಡಕೋಟಾ ಎಕ್ಸ್ಪ್ರೆಸ್ನಲ್ಲಿ ಹೋಗ್ತಾರಾ ಎಂದು ಟೀಕಿಸಿದರು.
ಅಲ್ಲ ರೀ, ಆ ವಿಮಾನದಾಗ ಏನು ಬರ್ತೈತಿ ಮೋಜು ಮಸ್ತಿ ಅಂದ್ರೆ? ಯಾಕ ಅಲ್ಲ ರೀ, ಮತ್ತು ಪ್ರಧಾನಮಂತ್ರಿಗಳು ಹೋಗೋಂಥ ಫ್ಲೈಟ್ ಹೆಂಗಿದೆ? ಏನು ಡಕೋಟಾ ಎಕ್ಸ್ಪ್ರೆಸ್ ಐತಾ? ವಿಮಾನಕ್ಕೆ ಏನು ಸಂಬಂಧ ಸರ್? ವಿಮಾನ ಒಂದೊಂದು ಹೆಂಗೆ ಹೆಂಗೆ ಇರ್ತಾವೆ ಆ ಕಂಪ್ನಿಗಳ ವಿಮಾನಗಳನ್ನು ತೊಗೊಂಡು ಹೋಗ್ತೀವಿ, ಫ್ಲೈಟ್ಗಳನ್ನು. ಆದರೆ ಐಷಾರಾಮಿ ಅನ್ನೋದೇನು ಬರ್ತೈತೆ? ಮತ್ತು ಸನ್ಮಾನ್ಯ ಮೋದಿಯವರು ಬೇರೆ ದೇಶಕ್ಕೆ ಹೋಗ್ತಲ್ಲ ಹೋಗ್ತಲ್ಲ ಆ ವಿಮಾನ ಹೆಂಗಿದೆ? ಐಷಾರಾಮಿ ಇಲ್ಲ ಅದು. ವಿಮಾನ ಪ್ರಯಾಣ ಮಾಡೋಕ್ಕೆ ಯಾವ ವಿಮಾನ ಆದರೆ ಏನು? ಇವರಿಗೆ ಬಿ ಜೆ ಪಿಯವರಿಗೆ ಮೊದಲು ತಮ್ಮ ದೇ ಪ್ರಧಾನಮಂತ್ರಿಗಳ ಬಗ್ಗೆ, ತಮ್ಮ ನಾಯಕರ ಬಗ್ಗೆ ಮೊದಲು ಹೇಳಿ ಇವರು. ಹಾಂ, ಸಾಕಷ್ಟು ಫಕೀರ ಅನ್ನೋನು ಈ ದೇಶದ ನಾನು ಫಕೀರ ಅಂತಂತ ಹೇಳಿಕೆ ಕೊಡೋಂಥ ಪ್ರಧಾನಮಂತ್ರಿ ಐಷಾರಾಮಿ ಜೀವನವನ್ನು ಮಾಡೋದು, ಹಾಂ, ಸಾವಿರ ಕೋಟಿ ಲಕ್ಷಗಟ್ಟಲೆ ಕೋಟಿಗಳ ಬೆಲೆ ಬಾಳುವಂಥ ಬಟ್ಟೆಯನ್ನು ಹಾಕೋದ್ರ ಬಗ್ಗೆ ಇವ್ರಿಗೆ ಕಣ್ಣಿಗೆ ಕಾಣ್ತಾ ಇಲ್ಲ. ಹಾಂ, ಮತ್ತೊಬ್ಬರ ಬಗ್ಗೆ ಅದು ವಿಮಾನ ಏನಪ್ಪ, ನಾವೇ ವಿಮಾನ ಸ್ವಂತ ರೆಡಿ ಮಾಡಿ ಐಷಾರಾಮಿ ಹೊಂಟೀವಿ ಅಂದ್ರೆ ಅದು ಮಾತು ಬೇರೆ. ಯಾವುದೋ ನಿನ್ನಂಥ ಮಾಲಕನ ವಿಮಾನವನ್ನು ಬಾಡಿಗೆ ತೊಗೊಂಡು ಹೋಗೋದಕ್ಕೆ ಐಷಾರಾಮಿ ಅನ್ನೋದೆಲ್ಲಿ ಬಂತು ಸರ್? ಈಗ ನಾನು ಹೇಳಕತ್ತೀನಿ, ಮತ್ತೆ ಡೆಲ್ಲಿಗೆ ಹೆಂಗೆ ಹೋಗೋಣ? ನಡ್ಕಂತ ಹೋಗೋಕ್ಕಾಗತ್ತ ಡೆಲ್ಲಿಗೆ? ವಿಮಾನದಾಗ ಹೋಗ್ಬೇಕಲ್ಲ.
ರೈತ ಕೃಷಿ ಕಾರ್ಮಿಕರ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದಂತೆ ballari ತಾಲೂಕು ಮಟ್ಟದ ರೈತ ಕೃಷಿ ಕಾರ್ಮಿಕರ ಸಮ್ಮೇಳನವನ್ನ ಹಮ್ಮಿಕೊಳ್ಳಲಾಗಿತ್ತು. ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ ನಗರದ ಗಾಂಧಿ ಭವನದ ಸಭಾಂಗಣದಲ್ಲಿ ballari ತಾಲೂಕು ಮಟ್ಟದ ರೈತ ಕೃಷಿ ಕಾರ್ಮಿಕರ ಸಮ್ಮೇಳನವನ್ನ ಆಯೋಜಿಸಲಾಗಿದ್ದು, ರೈತ ಕೃಷಿ ಕಾರ್ಮಿಕರ ಜ್ವಲಂತ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದಂತೆ ರೈತರೊಂದಿಗೆ ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಸಂಘಟನೆಯ ಮುಖಂಡರು ಹೇಳಿದ್ದು ಹೀಗೆ.
ಮುಖ್ಯವಾಗಿ ಇವತ್ತು ballari ತಾಲೂಕು ಸಮ್ಮೇಳನ ಗಾಂಧಿ ಭವನದಲ್ಲಿ ನಡೀತಾ ಇದೆ. ಏನು ಬಳ್ಳಾರಿಯ ತಾಲೂಕಿನ ಜ್ವಲಂತ ಸಮಸ್ಯೆಗಳಾಗಿರ್ತಕ್ಕಂಥ ಮೆಣಸಿನ್ಕಾಯಿ, ಭತ್ತ ಇಂಥ ಬೆಳೆಗಳಿಗೆಲ್ಲ ಇವತ್ತು ನಷ್ಟ ಆಗಿದೆ, ನಷ್ಟ ಪರಿಹಾರ ಕೊಡಬೇಕು, ರೈತ ಸಾಲ ಮನ್ನಾ ಮಾಡಬೇಕು. ಜೊತೆಗೆ ಬ ಬಳ್ಳಾರಿ ತಾಲೂಕಲ್ಲಿ ಸುಮಾರು ಮೂರುವರೆ ಸಾವಿರ ಜನ ಬಗರುಕಂ ಸಾಗುವಳಿದಾರಿದ್ದಾರೆ. ಅವರೆಲ್ಲರೂ ಅಪ್ಲಿಕೇಶನ್ ಹಾಕಿದ್ದಾರೆ, ಇದುವರೆಗೂ ಅವರಿಗೆ ಹಕ್ಕುಪತ್ರ ಸಿಕ್ಕಿಲ್ಲ. ಅವ್ರಿಗೆ ಹಕ್ಕುಪತ್ರ ಸಿಗಬೇಕಂತ ನಾವು ಡಿಮ್ಯಾಂಡ್ ಮಾಡಿದ್ವಿ. ಇಂಥ ಪ್ರಮುಖ ವಿಷಯಗಳ ಬಗ್ಗೆ ಈ ಸಮ್ಮೇಳನದಲ್ಲಿ ಚರ್ಚೆ ಮಾಡಿ ರೈತರೆಲ್ಲ ಹಲವಾರು ವಿಷಯಗಳನ್ನ ಈ ವೇದಿಕೆ ಬಂದು ಗೊತ್ತುವಳಿಗಳಲ್ಲಿ ಚರ್ಚೆ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಚರ್ಚೆ ನಂತರ ಮುಂದಿನ ಹೋರಾಟಕ್ಕೆ ಒಂದು ದಾರಿದೀಪವಾಗಿ ಒಂದು ಹೊಸ ಸಮಿತಿಯಾಗಿ ರಚನೆ ಆಗ್ತಾ ಇದೆ. ಅಲ್ಲಿ ಬಳ್ಳಾರಿ ತಾಲೂಕಲ್ಲಿ ಬರುವಂಥ ಸಮಸ್ಯೆಗಳ ವಿರುದ್ಧ ಯಾವ ರೀತಿ ಹೋರಾಟ ಮಾಡಬೇಕು, ಮುಂದೆ ಯಾವ ರೀತಿ ಸಂಘಟನೆ ಕಟ್ಟಬೇಕಂತೇಳಿ ಆ ಸಮಿತಿ ಮೂಲಕ ಚರ್ಚೆ ಮಾಡಿ ಮುಂದಿನ ಹೋರಾಟಗಳು ತಗೊಳ್ತೀವಿ. ಒಟ್ಟಾರೆಯಾಗಿ ಇವತ್ತಿನ ಸಮ್ಮೇಳನ ಯಶಸ್ವಿಯಾಗಿ ಗಾಂಧಿ ಭವನದಲ್ಲಿ ಜರುಗಿದೆ ಅಂತೇಳಿ ಇಷ್ಟಪಡ್ತಾ ಇದ್ದೀನಿ.
ಹನುಮಮಾಲೆ ವಿಸರ್ಜನೆ ಹಿನ್ನೆಲೆಯಲ್ಲಿ ಗಂಗಾವತಿಯಲ್ಲಿ ಸಂಕೀರ್ತನೆ ಯಾತ್ರೆ ಆರಂಭಗೊಂಡಿದ್ದು, ಶಾಸಕ ಜನಾರ್ದನ್ ರೆಡ್ಡಿ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದಾರೆ. ಹನುಮಮಾಲೆ ವಿಸರ್ಜನೆ ಹಿನ್ನೆಲೆ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ವತಿಯಿಂದ ಸಂಕೀರ್ತನೆ ಯಾತ್ರೆ ನಡೆಯುತ್ತಿದ್ದು, ಗಂಗಾವತಿ ನಗರದ ಎಪಿಎಂಸಿ ಬಳಿ ಸಂಕೀರ್ತನೆ ಯಾತ್ರೆಗೆ ಚಾಲನೆ ನೀಡಲಾಯಿತು. ಈ ಯಾತ್ರೆಯಲ್ಲಿ ಶಾಸಕ ಗಾಲಿ ಜನಾರ್ದನ್ ರೆಡ್ಡಿ, ಮಾಜಿ ಶಾಸಕ ಪರಣ್ಣ ಮುನವಳ್ಳಿ ಸೇರಿದಂತೆ ಇನ್ನಿತರೆ ವಿವಿಧ ಮುಖಂಡರು ಭಾಗಿಯಾಗಿದ್ದಾರೆ. ಈ ಯಾತ್ರೆಯು ಅಂಬೇಡ್ಕರ್ ವೃತ್ತದವರೆಗೆ ನಡೆಯಲಿದ್ದು, ಸಾವಿರಾರು ಹನುಮ ಮಾಲಾಧಾರಿಗಳು ಭಾಗವಹಿಸಿದ್ದಾರೆ. ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿಯ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ನಡೆಯಿತು. chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಪಟ್ಟಣದ ಶ್ರೀ ಗುರು ತಿಪ್ಪೇರುದ್ರಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ಮಾಸದ ಪ್ರಯುಕ್ತ ಲಕ್ಷ ದೀಪೋತ್ಸವ ಕಾರ್ಯಕ್ರಮವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ನಡೆಯಿತು. ದೇವಸ್ಥಾನದಲ್ಲಿ ನೆರೆದಿದ್ದ ಭಕ್ತರು ಒಂದು ಲಕ್ಷ ದೀಪಗಳನ್ನು ಬೆಳಗಿಸಿದರು. ಒಳಮಠ, ಹೊರಮಠ, ಈಶ್ವರ ದೇವಾಲಯ, ಏಕಾಂತ ಮಠದ ಗೋಪುರಗಳಿಗೆ ದೀಪಾಲಂಕಾರ ಮಾಡಲಾಗಿತ್ತು. ರಾತ್ರಿ ಸಮಯದಲ್ಲಿ ದೇವಾಲಯದ ಆವರಣದಲ್ಲಿ ಬೆಳ್ಳಿ ರಥೋತ್ಸವ ಜರುಗಿತು. ನಂತರ ದೇವಾಲಯದ ಮುಂಭಾಗದಲ್ಲಿ ಚಳ್ಳಕೆರೆಯ ನೃತ್ಯ ನಿಕೇತನ ಶಾಲೆ ವಿದ್ಯಾರ್ಥಿಗಳಿಂದ ಆಕರ್ಷಕ ಭರತನಾಟ್ಯ ಪ್ರದರ್ಶನ ನಡೆಯಿತು.
ಚಳ್ಳಕೆರೆ ತಾಲೂಕು, chitradurga ಜಿಲ್ಲೆ ನಾಹಿಟಿ ಗ್ರಾಮದಲ್ಲಿ ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿ ದೇವಸ್ಥಾನ ಒಂದಿದೆ. ಆ ದೇವಸ್ಥಾನದಲ್ಲಿ ಏನಪ್ಪಾ ಅಂದ್ರೆ ಒಂದು ವಾಡಿಕೆ ಅಂತಂದ್ರೆ, ಈ ವಾಡಿಕೆಯಲ್ಲಿ ಮಾಡಿದಷ್ಟು ನೀಡಿ ಭಿಕ್ಷೆ ಅನ್ನೋ ಒಂದು ಸಂಕಲ್ಪವನ್ನ ತಿಪ್ಪೇಸ್ವಾಮಿ ಅವರು ಮಾಡಿದ್ದಾರೆ. ಈ ದೀಪಗಳ ಒಂದು ಸನ್ನಿವೇಶ ಮತ್ತು ಸಾಂಕೇತಿಕ ಅಂತಂದ್ರೆ, ತಿಪ್ಪೇಸ್ವಾಮಿ ಅವರು ಬರೋ ಟೈಮಲ್ಲಿ ಏನು ಕೊಬ್ಬರಿಯನ್ನ ಹಿಡ್ಕೊಂಡು ದೀಪ ಹಚ್ಕೊಂಡು ಬರ್ತಿದ್ರು ಅನ್ನೋ ಒಂದು ವಾಡಿಕೆ ಇದೆ. ಅದು ನಾವೇನ್ ನೋಡಿಲ್ಲ ಏನಿಲ್ಲ, ಆ ಕೇಳಿ ಎಲ್ಲ ಹೇಳ್ತಕ್ಕಂಥ ಒಂದು ಮಾತಿನಿಂದ ನಾವು ಇದನ್ನ ಮಾಡ್ತಿದ್ವಿ. ಈ ಒಂದು ದೀಪ ಬೆಳಗಿಸುವುದನ್ನು ಅಂತಂದ್ರೆ ಈ ನಮ್ಮ ಇಡೀ ವಿಶ್ವದಲ್ಲಿರ್ತಕ್ಕಂಥ ಎಲ್ಲಾ ದೇವಸ್ಥಾನಗಳಂತಂದ್ರೆ ಕತ್ತಲಿಂದ ಹಿಡಿದು ಬೆಳಕಿನೆಡೆಗೆ ನಡೆದುಕೊಂಡು ಹೋಗುವಂತ ದಾರಿಯನ್ನ ಸಂಕೇತವಾಗಿ ತೋರ್ತಕ್ಕಂಥದ್ದು ಇದಾಗಿರುತ್ತೆ.
ಮತ್ತು ಅದೇ ರೀತಿಯಾಗಿ ನಮ್ಮ ಈ ದೀಪವು ನಮ್ಮನ್ನ ಸಂಪೂರ್ಣವಾಗಿ ಮಾಘ ಮತ್ತು ಶುಕ್ಲ ಪಕ್ಷದಲ್ಲಿ ಬರ್ತಕ್ಕಂಥದ್ದು. ಅಂದ್ರೆ ಏನು ಬೆಳೆ ಬೆಳೆದಿರ್ತಕ್ಕಂಥ ವಿಚಾರವಾಗಿ ನಾವೆಲ್ಲ ತಗೊಂಡು ಬಂದು ಈ ಬೆಳೆದಿರ್ತಕ್ಕಂಥ ಬೆಳೆಗೆ ದೀಪಾವಳಿಯ ಸಂಭ್ರಮದಲ್ಲೇನೆ ಬೆಳಗ್ತಕ್ಕಂಥ ಒಂದು ದೀಪಕ್ಕೆ ನಾವು ದೀಪಾವಳಿಯನ್ನ ಅಲ್ಲಿ ಮಾಡ್ತಾ ಇದೀವಿ. ಅದೇ ರೀತಿಯಾಗಿ ಈ ದೀಪೋತ್ಸವವು ಪ್ರತಿ ವರ್ಷ ಪ್ರತಿ ವರ್ಷನೂ ನಡ್ಕೊಂಡು ಬಂದಿದೆ.
ಈ ಸಂದರ್ಭದಲ್ಲಿ ಅಪರ ಜಿಲ್ಲಾಧಿಕಾರಿ ಕುಮಾರಸ್ವಾಮಿ, ಉಪ ವಿಭಾಗಾಧಿಕಾರಿ ಎಂ ಕಾರ್ತಿಕ್, ಪಟ್ಟಣ ಪಂಚಾಯಿತಿ ಸದಸ್ಯರಾದ ಎನ್ ಮಾಂತಣ್ಣ, ವಿನುತಾ ಮಂಜುನಾಥ್, ನಿಕಟಪೂರ್ವ ತಹಶೀಲ್ದಾರ್ ಎನ್ ರಘುಮೂರ್ತಿ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ವೀರಶೈವ ಸಮಾಜದ ಮಹಾ ಅಧಿವೇಶನದಲ್ಲಿ ಭಾಗವಹಿಸುವ ಬಗ್ಗೆ ಯೋಚನೆ ಮಾಡ್ತೇನೆ ಎಂದು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ತಿಳಿಸಿದರು. ಕೊಪ್ಪಳದ ತಾವರಗೆರೆದಲ್ಲಿನ ಹೆಲಿಪ್ಯಾಡ್ ಪ್ರದೇಶದಲ್ಲಿ ಬಂದಿಳಿದ ಸಚಿವ ಎಂಬಿ ಪಾಟೀಲರನ್ನ ಭೇಟಿಯಾದ ಮಾಧ್ಯಮದವರೊಂದಿಗೆ ಮಾತನಾಡಿ, ವೀರಶೈವ ಲಿಂಗಾಯತ ಸಮಾವೇಶಕ್ಕೆ ಹೋಗುವುದರ ಬಗ್ಗೆ ಯೋಚನೆ ಮಾಡ್ತೇನೆ ಎಂದರಲ್ಲದೆ ಇನ್ನಿತರ ರಾಜಕೀಯ ವಿಚಾರಗಳು ಕುರಿತು ಮಾಹಿತಿಯನ್ನ ನೀಡಿದರು.
ಅದು ವೀರಶೈವ ಮಹಾಸಭಾ ಅಧ್ಯಕ್ಷರಿಗೆ ಶಾಮನೂರು ಶಿವಶಂಕರಪ್ಪ ಅವರು, ಪ್ರಧಾನ ಕಾರ್ಯದರ್ಶಿಗಳು ಈಶ್ವರ್ ಖಂಡ್ರೆ ಅವರು, ಅವ್ರು ಕೇಳಿದ್ರೆ ಗೊತ್ತಾಗುತ್ತೆ.
ಹ್ಞೂ ಸರ್, ನೀವು ಸರ್ ವೀರಶೈವದಲ್ಲಿ ಲಿಂಗಾಯತರ ಲಿಂಗಾಯತ ಲಿಂಗಾಯತರ ನೀವು
ಹಾಂ, ನಾನು ನಾನು ಅದು ವೀರಶೈವ ಮಹಾಸಭಾ ವಿಚಾರ ನನಗೆ ಗೊತ್ತಿಲ್ಲ.
ಹಾಂ ಸರ್, ನೀವು ಅದ್ರ ಭಾಗವಹಿಸ್ತಾರ ಇಲ್ಲ ಕಾರ್ಯಕ್ರಮದಲ್ಲಿ ನೀವು?
ನನಗೆ ನಾಳೆ ಇನ್ನೊಂದು ಕಾರ್ಯಕ್ರಮ ಇದೆ.
ಒಂದು ನಿಮಿಷ. ಹ್ಞೂ ಸರ್.
ಬೋ ನಮ್ಮ ಪ್ರಭಾಕರ್ ಕೋರೆ ಅವ್ರದ್ದು ಮದುವೆಯಾಗಿ ಐವತ್ತು ವರ್ಷ, ಹಾಗಾಗಿ ಅದು ಒಂದು ಕಾರ್ಯಕ್ರಮ ಇದೆ.
ಹ್ಞೂ ಸರ್.
ಇದು ಕಾರ್ಯಕ್ರಮ ಇನ್ನೂ ನಾನು ನಿರ್ಣಯ ಮಾಡಬೇಕಾಗಿದೆ. ನಮ್ಮ ಕೇಲಿ ಸೊಸೈಟಿ ಪ್ರೆಸಿಡೆಂಟ್ರು
ಅಂದ್ರೆ ಹ್ಞೂ ಸರ್, ನೀವು ಅಲ್ಲ ಆ ಭಾಗ ಆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಲ್ಲ, ಭಾಗವಹಿಸ್ತೀರಿ ಸರ್. ನಿಮ್ದು ಏನು ಸರ್ ನಿಮ್ದು ಸ್ಟ್ಯಾಂಡರ್ಡ್ ಸರ್?
ಅಲ್ಲ, ನಾನು ನೋಡ್ಬೇಕೇನೋ, ನಾನು ನಾನು ಡಿಸೈಡ್ ಮಾಡಿಲ್ಲ. ಎರಡರ ಎರಡು ಕಾರ್ಯಕ್ರಮಗಳಿದಾವೆ.
ಆಮೇಲೆ ಸರ್ ಸರ್
ಪ್ರಜಾಪ್ರಭುತ್ವದ ಕಗ್ಗೊಲೆ ಈ ತೀ ಈ ರೀತಿ ನೀವು ಸಂಸದರಿಂದ ಹೊರಗೆ ಹಾಕುವಂಥದ್ದು, ಹಿಂದೆ ಮಹುವಾ ಮಾತ್ರ ಎನ್ಕ್ವೈರಿ ಆಗಲಿ, ತಪ್ಪಿಸ್ತರ ಮೇಲೆ ತಪ್ಪಿದರೆ ಅದಕ್ಕೆ ಕಾನೂನಾತ್ಮಕವಾಗಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕು.
ಹ್ಞೂ ಸರ್.
ಆದರೆ ಈ ರೀತಿ ಸಾರೇ ಸಗಟೆ ಹೊತ್ತು ಸಹ ವಿರೋಧ ಪಕ್ಷ ಹೊರಗೆ ಹಾಕುವಂತಂದರೆ ಇದು ಮುಂದೆ ಇವರ ಸರ್ವಾಧಿಕಾರದ ಇದನ್ನು ತೋರಿಸ್ತದೆ. ಅದು ಮುಂದೆ ಇವರು ಈಗಾಗಲೇ ಈ ರೀತಿ ಬಿಹೇವಿಯರ್ ಮಾಡ್ತಾ ಇದ್ದಾರೆ. ಭಾಳ ಕಷ್ಟ ಆಗುತ್ತೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ, ಅದನ್ನ ಖಂಡಿಸ್ತೀವಿ.
ಅಲ್ಲ, ಇತಿಹಾಸದಲ್ಲಿ ಇದೇ ಮೊದಲು ಬಾರಿ ಇಷ್ಟು ಜನರು ಅಮಾನತು ಮಾಡಿದ್ದು, ಇತಿಹಾಸದಲ್ಲಿ ಇದೇ ಮೊದಲು ಬಾರಿ ಇಷ್ಟು ಜನರು ಅಮಾನತು ಮಾಡೋದು.
ಅದಕ್ಕೆ ಹಾಂ, ಎಷ್ಟು ಜನಕ್ಕೆ ಮಾಡಿದ್ದು ಅದೇ ಅದೇ ಇತಿಹಾಸ ಸೃಷ್ಟಿ ಮಾಡಿದಾರೆ ಅವರು.
ಹ್ಞೂ ಸರ್, ಏನು ಅನ್ಸುತ್ತೆ ಎಲ್ಲೇ ಒಂದು ಕಡೆ? ಹ್ಞೂ ಸರ್.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.